ದೇವ್ರು ಇದ್ದಿದ್ದು ಇದ್ದಿದ್ದು ಹೇಳಿದ್ರೆ ನನಗೆ ಎದಿ ಮೇಲೆ ಬರ್ತಾರೆ. ಅವ್ರಿಗೆಲ್ಲ ಕರೆ ಹೇಳಿದ್ರೆ ಈಗಿನ ಕಾಲ್ಮಾನದಾಗ ಉಪಯೋಗ ಇಲ್ಲ. ಇವ್ರು ಏನು ಸುಳ್ಳು ಹೇಳ್ತಾರಲ್ಲ ಅದ ಬರ್ಬರಿ ಇವ್ರಿಗೆ. ಬರ್ಲಿ ತಡಿ, ಬರ್ಲಿ, ಅವ್ನು ರಾಜನ ಮುಂದೆ ಎಲ್ಲ ಹೇಳ್ತಾನಂತ. ಇವ್ರಿಗೆ ಏನು ಹೇಳಿದ್ರೆ ನಮ್ಮ ಮಕ್ಕಳ ಖಾರ ಕಲಸ್ದಂಗೆ ಆಕತಿ ಇವ್ರಿಗೆ. ಸಿದ್ದಣ್ಣ ಸಿಟ್ಟು ಮಾಡ್ಕೊಳ್ಳೋದು ಕರೆಕ್ಟ್ ಐತಿ, ನಾನು ನೋಡೇನಿ ಅವ್ರು ಹೆಂಗದಾರ ಅನ್ನೋದು. ಅದು ಕರೆ ಹೇಳಿದ್ರೆ ನಾನು ಸುಳ್ಳು ಹೇಳ್ತಾನ, ನನಗೆ ಸುಳ್ಳು ಹೇಳತ್ತಾನ ಅಂತಾನ ಅಂತಾರ ರಾಜನ. ಏ ರಾಜ ಬರಲ್ಲ ಬಾ ಇಲ್ಲಿ, ಬಾರಲಿಪ ಇಲ್ಲಿ.
ಏ ಯಾಕೆ ಕರ್ದ್ಲಿಪ್ಪ? ಏ ಒಲ್ಲಿಯಪ್ಪ, ನಾನು ಏನಂತೆಲ್ಲ ಕೊಡಾಕ ಒಲ್ಲಾನ.
ಏಕ
ನಮ್ಮ ಅಣ್ಣಾಗ ಬಂದು ಏನೇನೋ ಸುಳ್ಳು ಸುದ್ದಿ ಎಬ್ಬಿಸ್ಕಾಗ ನಾವು ನನಗೆ ಭಯ ಆತನವ.
ಸುಳ್ಳು ಯಾಕೆ ಹೇಳಿ ರಾಜ? ನಾ ಯಾಕೆ ಸುಳ್ಳು ಹೇಳಲೆ ನಿನಗೆ?
ಹಾಂ,
ಅವಂದು ನಿಮ್ಮ ಅಣ್ಣನ್ ಗೊತ್ತಾತಂದ್ರೆ ಸುದ್ದಿ ನಿಂದು ಮದ್ವೆ ಆಕತಿಲ್ಲ. ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ, ಹೇಳ್ತಾನೆ ನಿನಗೆ ನಾ. ಏನಿಲ್ಲ ಹೆಂಗ್ ಮಾಡ್ತೀಯಲ್ಲ,
ಅದು ಏನು ಬಿಡ್ಲೆ, ನೀನು ಬಂದು ಏನೇನೋ ಹೇಳಿ ನನಗೆ ಭಯ ಹಾಕೊಂಡಲ್ಲ ನಮ್ಮ ಅಣ್ಣ.
ಏನೇನೋ ಯಾಕೆ ಹೇಳಿ? ಅಲ್ಲಿ ನೋಡಿ ಬಂದಿದ್ದ ಇದ್ದಿದ್ದ ಕಣ್ಣಾರೆ ಕಂಡಿದ್ದ ಹೇಳಾಕತ್ತಾನೆ. ಬ್ಯಾರೆ ಹೇಳಿ ನೀನ್ ಏನ್ ಇದನ್ ಮಾಡ್ಬೇಕು ಅಂದ್ರೆ ನಮ್ಮ ದೋಸ್ತ ಅಂತ ಹೇಳ್ತಾನೆ ನಿನಗೆ. ಬ್ಯಾರೆ ಯಾವ ರಾರಿ ಹೋಲ್ಬಿಡ ಹಾಳ ತಗಂತಿದ್ನಿ. ಎಲ್ಲಾರು ನೀವು ನಮ್ಗೆ ಎಲ್ಲಾರು ಅಣ್ತಮ್ಗಳ ಅದೀರ ಇದ್ದಂಗ ಅದೀರಿ. ನೀನ್ ಮದುವೆ ಆಗ್ಬೇಕು, ನೀನು ಒಟ್ಟು ಚಂದಾಗಿ ಇರ್ಬೇಕು, ಪೂಜಾನ್ ಕೂಡ ಮದುವೆ ಆಗೋ ವಿಚಾರ ಐತಿ ಇಲ್ಲಿ ನಿನಗೆ?
ಐತೆ ಐತ್ಲಿ.
ಮತ್ತೇನಲೇ ನನ್ ಗೆಳೆಯನ ಮೇಲೆ ವಿಶ್ವಾಸ ಐತೆ ಇಲ್ಲಿ ನಿನಗೆ?
ಯಾ ಅದಕ್ಕೂ ಬ್ಯಾಡ್ಲಿಪ್ಪ, ನೀ ನಮ್ಮ ಅಣ್ಣ ಭಾಳಷ್ಟು ಅದ, ನಾವ ಬೈತಾನವ ನಾನು.
ಓ ನಾವು ನನ್ ತಗೊಂಡ್ ನಾನು ಹೊಡ್ಕೋಬೇಕಪ್ಪ ಇನ್ನು.
ನೀ ನಂದು ಬಂದು ಹೇಳಿದೆ ಮತ್ತೆ ನಿನ್ನ ದೋಸ್ತಿನ ಕೇ ಬಿಟ್ಬಿಡ್ತಾನೆ ಮತ್ತೆ ನಾ ನಂದೇದು ಕೇಳ್ತಿಲ್ಲ ನೀನು.
ಈಗ ನಾ ಮುಂದಿನ ವಾರ ನಿನಗೆ ಹೋಗಿ ತೋರ್ಸಿದ ಮೇಲೆ ನಂಬಿಕೆ ಬರ್ತೈತೆ ಇಲ್ಲಿ ನಿನಗೆ? ಕಣ್ಣಾರೆ ಕಂಡ ಮ್ಯಾಲ ತೋರ್ಸಿದ್ರೆ ನೀನ್ ನಂಬಿಕೆ ಬರ್ತೈತೆ ನನ್ನ ಮ್ಯಾಲೆ? ಬರ್ತೈತೆ?
ಹ್ಞೂ
ಅವಾಗ ನಂಬ್ತೀಯ? ಮತ್ತೆ ಅಲ್ಲಿ ಮಠ ನಂಬಕ್ ಹೋಗ್ಬೇಡ, ನಾ ಹೋಗಿ ಕರ್ಕೊಂಡು ಹೋಗಿ ತೋರ್ಸಿದ ಮೇಲೆ ನಂಬನಿ.
ಹ್ಞೂ ಆಯ್ತು ತೊಲಿಯಪ್ಪ, ನಾವು ಅಕ್ಕಿ ನೆಟ ನಮ್ಮ ನಮ್ಮ ಅಣ್ಣ ಅಲ್ಲಿ ಒಂದು ಕೆಲಸ ಹೇಳೋಣ, ಇಲ್ಲ ಅಂದ್ರೆ ಅದು ಮಾಡ್ಲಿಕ್ಕೆ ಬೈತಾನ ನಾವು ಮತ್ತೆ.
ಆತ್ ಹೋಗಿ ಹೋಗಿ, ಮತ್ತೆ ಅದನ್ನು ನನ್ನ ಮೇಲೆ ತಂದಿಟ್ಟಿರಿ ಎಲ್ಲರ. ಬಾ, ನಾ ಹೋಗಿ ತೋರ್ಸಿನಿ ಅಂದ್ರೆ ನಂಬಿಕೆ ಬರ್ತೈತೆ ಇಲ್ಲಿ ನಿನಗೆ?
ಏ ಬಿಡ್ಲಿಪ್ಪ, ನೀ ಯಾವಾಗಿದ್ರು ಬರೀ ಸುಳ್ಳು ಹೇಳ್ಕೊಂತ ನಮ್ಮ ಮಂದಿ ಹೆಂಗೆ ಹೇಳಿ ನಂಬ್ತಿಲ್ಲ ಅದನ್ನ.
ಯಾ ಸುಳ್ಳು ಹೇಳಿ ಏನು ಮಾಡ್ಬೇಕಾಯ್ತೆ? ಏ ನೀ ಅಷ್ಟು ತನಕ ಹೋಗ್ಕೊಂಡೆಲ್ಲಿ ನಿನ್ನ ಮುಂದೆ, ಮತ್ತೆ ಇಲ್ಲಿ ಬಂದು ತೋರ್ಸಾಕ ಬಂದಾನೆ.
ಬಾಲಿ ನಿನ್ ನಿಂದಾಗ ಆಗವಲ್ತಾಕ ಬಾ, ನಿಂದಾಗ ಆಗವಲ್ತಾಕ ನೋಡು ಬಾ ಬಾ.
ಏ ನಂಬಿಕೆನೇ ಇಲ್ಲಲ್ಲ ನನ್ನ ಮ್ಯಾಲೆ.
ನಿನ್ನ ನಂಬಿಕೆ ಯಾವಾಗ ಬಂದಂತೇಳಿ ನಿನ್ನ ಮ್ಯಾಲೆ ನಂಬಿಕೆ ಬರೋಂಗೆ ಯಾವಾಗ ಹೇಳಿ ಹೇಳಿ ನೀನು.
ಬಾ, ಈಗ ಕಣ್ಣಾರ ತೋರ್ಸಾಕ ನಾ ಕರ್ಕೊಂಬಂದಾನೆ ಇಲ್ಲ ನಿನ್ನ, ಬಾ ತೋರಿಸ್ತಾನೆ.
ಬಾ ಬಾ ಆಗ್ಲಿ ಬಾ ನಿಂದು. ಹ್ಞೂ
ಇಲ್ಲೇನಾಯ್ತು ಅಲ್ಲಿಗಿದ, ಈ ಕುರ್ಚದಾಗ ಇಲ್ಲೇ ಕುಂತಿದ್ರ ಅವ್ರು ಮೊನ್ನೆ.
ಎಲ್ಲಿ ಇಲ್ಲೇ ಇಲ್ಲ ಮತ್ತಲ್ಲಿ?
ಇಲ್ಲಿ ಅವ ತಮ್ಮ ಕುಂತ ಅಂತಡಿ, ಅವ್ನು ಕರಿಲೇನ?
ಹಾಂ
ಏ ತಮ್ಮ ಬಾಪ ಇಲ್ಲೇ, ಏ ತಮ್ಮ ಬಾ ಇಲ್ಲೇ, ಹಾಂ ಬಾ ಬಾ ಇಲ್ಲಿ, ನೀನ ಬಾ ಇಲ್ಲಿ, ಬಾರಪ್ಪ ಇಲ್ಲಿ.
ನಾನಾ
ಹಾಂ ನೀನ ಬಾರೋ ತಮ್ಮ, ಒಂದು ಸ್ವಲ್ಪ ಕೆಲಸ ಐತೆ ಬಾ ಇಲ್ಲಿ ನಿನ್ನ ಕಡೆ.
ಯಾಕಪ್ಪ?
ಏನಿಲ್ಲ, ಇಲ್ಲಿ ಮೊನ್ನೆ ಇಬ್ಬರು ಗಂಡ ಹೆಂಡತಿ ಕುಂತಿದ್ರೆ ಹೋದ ವಾರ ಬಂದಾಗ, ಅದಕ್ಕೆ ಈ ವಾರ ಬಂದಿರ್ತಾರಂತ ಅಂದ್ ಕುಂತಿದ್ವಿ.
ಹ್ಞೂ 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 ಹ್ಞೂ
ನಿಂಗೆ ತೋರ್ಸಾಕ್ ಬಂದಿದ್ನಿ ನಮ್ಮ ದೋಸ್ತಿವ. ಈಗ ನೋಡಿದೆ ಅವ್ರನ್ನೇನ್ರ?
ಇಲ್ಲ, ನಾನು ನೋಡಿಲ್ಲ.
ನೋಡಿರ್ಬೇಕು ನೋಡ, ವಾರ ಬರತ್ತಾರ ಅವ್ರು ಇಲ್ಲಿ.
ಇಲ್ಲ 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 ನೋಡಿಲ್ಲ. ಇಲ್ಲ
ಕೆಂಪಗ ಇದ್ಲ ಕೆಣಮಗಳ ಮತ್ತು ಉದ್ದಕ್ಕ ಗಣಮಗಿದ್ದ ನೋಡಿನ?
ಹಾಂ, ಕೆಂಪಣ್ಣ ಒಬ್ಬಾಕಿ ಕುಂತಿದ್ಲು.
ಹಾಂ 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 ಅವರ ನೋಡು, ನೋಡಿದೆ ನೀನು?
ಹಾಂ ಹಾಂ. ಏ ಇಲ್ಲ ಬಿಡಪ್ಪ, ನಾ ಇವರವ ಅಲ್ಲ ಅಲ್ಲ.
ಏ ಮತ್ತೇನು ಹ್ಞೂ ಹ್ಞೂ ಅಂತೀಯಲ್ಲ ರೇ.
ಮತ್ತು ನನ್ನ ಕೇಳಿದ್ರು
ಏ ಇವ್ರ ಆಗ್ಲಿಕ್ಕೆ ಇಲ್ಲಿ ಬಂದು ಏನು ಇಲ್ಲಿ ಗೆಣಸ್ ಕರಿಯಾಕ ಬಂದಿದ್ದೇನ? ಹೋಗ ಮೊಳ ಹೋಗ.
ಇವ್ ನಾಳೆ ನಾವು ಕೇಳಿದಿಪ್ಪ, ಮತ್ತೆ ಹಾಂ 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 ಮಾಡ್ತಾನಲ್ಲವ.
ನೀನು ನೀನು ದೊಡ್ಡ ಶಾಣ್ಯನ. ಏ ಮತ್ತೆ ಯಾರನ್ನ ಕೇಳೋಣ ಬಾ ಇಲ್ಲಿ.
ಏ ನೋಡು ನಡಿ, ಮುಂದೆ ಹೋಗಿ ನೋಡು ನಡಿ. ನನಗೇನು ಗೊತ್ತ ಅವ್ನು ಹೇಳ್ತಾನಂತ ಮಾಡಿದ್ನಪ್ಪ.
ಹಂಗಲ್ಲ ಹೋಗಿ ಹೋಗಿ ನೀನು ದೊಡ್ಡ ದೀಡ್ ಪಂಡಿತ ಅಂತ ಕೇಳಿಯಲ್ಲ.
ಮತ್ತು ಅವ್ನು ಕುಂತಿದ್ನ ಬಾಜು ನೋಡಿರ್ತಾನ ಬಿಡ ಅಂತ ನಾ ಹೇಳಿದ್ನಿ.
ಬಾಲಿ ಮತ್ತೆ ಯಾಕೆ ನಮ್ಮ ಊರಾಣ ಮಂದಿ ಇದ್ದೇ ಇರ್ತದ ಬಾಲಿ.
ಬಾ ಕೇವನ್ ಬಾ ಹಂಗ.
ಏನು ಹುಲಿಗೊಡ್ರ ಮತ್ತು ಏನು ಶಂಕರ ಮನಕ್ಕೆ ಎಲ್ಲಾರ ಟೂರ್ಗೆ ಗೋವಾಕದು ಏನಾರ ಹೋಗೋದು ಏನು ರೆಡಿ ಮಾಡಿರಿ ಏನಿಲ್ಲ?
ಹೋಗೋಣ್ರಲ್ಲ.
ಮತ್ತು ಯಾರನ್ನಾರ ಕೇರ್ಲ ಹುಡುಗರ್ನ?
ದೇವಸ್ಥಾನ ಕೇಳೋಣ.
ಏ ಹುಡುಗರ್ಯ ಬರ್ರಿ ಇಲ್ಲಿ.
ಹಾಂ
ಯಾಕಪ್ಪ ಅಣ್ಣ?
ಏನಿಲ್ಲ, ಇಲ್ಲಿ ಕೆಂಪಗೊಬ್ಬ ಹೆಣ್ಮಗಳು ಹೊಸದಾಗಿ ಮದುವೆ ಆಗೈತೆ ನೋಡ. ಉದ್ದವ ಒಬ್ಬ ಗಂಡ್ಮಗ ಅದಾನೆ, ಗಂಡ ಹೆಂಡತಿ ನೋಡಿ ನಾನು ಎಲ್ಲಾರ ನೀ
ಏ ಏನು ಗೊತ್ತಿಲ್ಲನ ಕೆಂಪಮ್ಗೆ ಗಿಡ್ಡಮ್ಗೆ
ಉದ್ದಗೆ ದಪ್ಪನ ಮೀಸಿ ಬಿಡ್ತಾನ ಒಟ್ಟ.
ಹೆಣ್ಮಕ್ಳದು ಭಾಳ ಮಂದಿ ಅದಾರೇನು ಇಲ್ಲೇನ? ಏ
ಕೆಂಪಗದಾವ ಹೆಣ್ಮಗಳ. ಆಮೇಲೆ ಅವನ ಹೆಣ್ಮಗಳ ಗಂಡನ ಹೆಸರು ಮಂಜಣ್ಣ ನೋಡ, ಗೊತ್ತೈತ ನಿನಗೆ? ಮಂಜಣ್ಣ, ಸಿದ್ದಣ್ಣ, ಈ ಅವ್ರ ತಮ್ಮನ ಇವ.
ಹಾಂ ಹಾಂ ಮನ್ ಮಂಜಣ್ಣ ಎತ್ತರಮ್ಗೆ ಅದಾನೇನ?
ಹಾಂ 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 ಅವನ ಹೇಳಾಕತ್ತಿದ್ ನಿಂಗೆ ನಾನು.
ಹಾಂ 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 ಹಾಂ
ವಾರಕ್ಕೊಮ್ಮೆ ದಾಡಿ ಪಾಡಿ ಮಾಡ್ಕೋತಾನ ನೋಡಣ್ಣ
ಹಾಂ ಹಾಂ
ಹಾಂ ಹಾಂ ಹಾಂ ಹಾಂ
ಮನ್ಯಾಗನ
ಹಾಂ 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 ಅವನ ನೋಡ.
ಅವನ ನೋಡ್ರಿ ಅವ.
ಅವನ.
ಹಾಂ
ಹಾಂ
ಇಲ್ಲೇ ನಮ್ಮ ಅಕ್ಕನ ಗಂಡ ಏನವ.
ಹೌದಾ?
ಹಾಂ ಹ್ಞೂ ರಪ್ಪ.
ಕರೆ ಇದು ನಡಿಯೋ ಮರ, ತೋರ್ಸಾರ ತೋರ್ಸ ನಡಿಯಪ್ಪ ನಮಗೆ.
ನಿಮ್ಮ ಅಕ್ಕನ ಗಂಡ
ಹಾಂ
ನಾ ನಾ ಹೇಳಿದ್ದೆ ನಿನಗೆ ಏನ್ರ ಸ್ವಲ್ಪ ನಂಬಿಕೆ ಬರಕತ್ತತನ?
ಬಾ ನೋಡು ಬಾ. ಫಿಫ್ಟಿ ಫಿಫ್ಟಿ ಇನ್ನೂ ಫಿಫ್ಟಿ ಹಂಗೆ ಐತಿ, ಬ್ಯಾಲೆನ್ಸ್ ಐತಿ, ಬಾ ನೋಡೋಣ.
ಬಾ ತೋರ್ಸಣ ನಾನು, ಬಾ ನೋಡೋಣ ಬಾ.
ಹುಲಿ ಬರ್ತಾನ ತಡಿ ಹಂಗಾರ, ಅಟ್ ಮನಿಗೆ ಹೋಗಿ ಬರ್ತಾನ.
ಬಾ ಬಾ ನೀ ಆಮೇಲೆ ಮುಗಿಸೋಂತ ಬಾ, ಮೊದ್ಲಾಗ ನಮ್ಗೆ ತೋರ್ಸ ಬಾ. ಏ ಅಲ್ಲೋ ತಮ್ಮ, ಮತ್ತೆ ಆ ಹೆಣ್ಮಗಳು ನೋಡಿದ್ರೆ ಕೆಂಪದಾಳ, ನೀನ್ ನೋಡಿದ್ರೆ ಕರ್ಗದಿ, ಹೆಂಗೋ ನೀವು ಅಕ್ಕ ತಮ್ಮಗಳು?
ಏ ಇಲ್ಲಪ್ಪ ಅಣ್ಣ, ಒಂದು ಎರಡು ಮನಿ ಬಿಟ್ಟ ಅಲ್ಲಿ ಅದಾರ ಏನವ್ರ ಇಬ್ರು ಅಕ್ಕ ತಮ್ಮನ ಗತೆ ನಡ್ಕೊಂಡವನ.
ಹಾಂ ಹಾಂ ಹೌದಾ?
ಅದಕ್ಕಾಗಿ ಏನ
ಹ್ಞೂ ಹ್ಞೂ ಅವ್ರ ನೋಡ ಹೊಸ್ದಾಗ ಮದುವೆ ಆಗೈತೆ ಅವ್ರದ.
ಏ ನಾಲ್ಕು ವರ್ಷ ಆತು ಏನ ಅವ್ರದ್ದು ಮದುವೆ ಆಗಿ.
ನಾಲ್ಕು ವರ್ಷ ಆತ ಮದುವೆ ಆಗಿ?
ಇಬ್ರು
ನೋಡ್ಲಿ, ನಾಲ್ಕು ವರ್ಷ ಆತಂತ ಮದುವೆ ಆಗಿ.
ಏನ
ಅಲ್ಲ ನೀ ಹೆಂಗೆ ಬಂಡಲ್ ಕಟ್ಟಿಲ್ಲ, ಅವ ಬಂಡಲ್ ಕಟ್ತಿರ್ತಾನ. ನಮ್ಗೆ ಇನ್ನೂ ಕನ್ಫರ್ಮ್ ಇಲ್ಲಪ್ಪ, ಬಾ ನೋಡೋಣ ಅಲ್ಲಿ.
ಏನ ಇಬ್ರು ಮಕ್ಳಾಗ್ಯಾರ ಅವ್ರಿಗೆ, ಮತ್ತ ಒಂದ್ ಗಂಡ ಒಂದ್ ಹೆಣ್ಣ ಐತಿ.
ಹಕ್ಕ ನಾವು ನೋಡಲಿ ಎರಡು ಮಕ್ಕಳು ಅದಾವಂತೆ.
ನಾ ನೋಡಪ್ಪ ದೋಸ್ತ, ಇವ್ನ ಯಾವನು ನಂಬೋದಿಲ್ಲ, ಕಣ್ಣಾಗ ಕಂಡಿಂದನ ನಂಬವನ. ನಮಗಿಂತ ಉಪಾದಾಪಿ ಮಾತು ಬೇಡ ಬೇಡ.
ಬಾ ಈಗ ಈಗ ಅಲ್ಲಿ ಹೋಗಿ ತೋರಿಸ್ತಾನಲ್ಲ, ತೋರ್ಸಿದ ಮೇಲೆ ಗೊತ್ತಾಕತಿ ಇಲ್ಲಿ ನಿನಗೆ.
ಹಾಂ ನೋಡೋಣ ಬಾ.
ಬಾ ಬಾರಪ್ಪ ಮರ, ಮನಿ ತೋರ್ಸ್ ಬಾ ನಮಗೆ, ಎಲ್ಲೈತಿ ಅರ್ಜೆಂಟ್ ಭಾಳ ಐತಿ ನಮಗೆ.
ಏನ ಇದ ನೋಡಣ ಸಡ್ಡ.
ಈ ಶೆಡ್ಡ ಈ ಶೆಡ್ಡ ಬಾಳೆ ಮಾಡಕತ್ತಾರ ಅವ್ರು ನೋಡ್ಲಿ ರಾಜ, ಈ ಶೆಡ್ನ್ಯಾಗ ಬಾಳೆ ಮಾಡಕತ್ತಾರಂತ.
ಹಾ ಈ ಮುಂದಿನ ವರ್ಷ ಕಟ್
ಇದು ಮನಿ ಇದು
ಮುಂದಿನ ವರ್ಷ ಕಟ್ಟಿಸ್ತಾನಪ್ಪ.
ಕಟ್ಟಿಸ್ತಾರ ಇಷ್ಟು ನಾಲ್ಕು ವರ್ಷ ಇದ ಶೆಡ್ನಾಗ ಬಾಳೆ ಮಾಡಕತ್ತಾರ.
ಹಾ ನೀ ಏನ ತಡಿಯಪ್ಪ, ಕರಿ ಕರಿಲೇ ಬೇಡ ಆಕಿನ.
ಅಗ್ಗೋ ನೀನ ನೀನ ಇದ ಶೆಡ್ನಾಗ ಎರಡು ಮಕ್ಕಳಾಗ್ಯಾವ ಮತ್ತೊಳೆ. ಏ ಕರಿ ಕರಿ ಕರಿ, ನೀವು ಅಕ್ಕನ ಕರಿ, ಮೊದ್ಲೇ ಕರಿ.
ಮತ್ತೇನು ತಡ್ಕೊ ಒಂದಿಟ್ಟು ಏನ ನಿಂದ ಹೇಳ್ತೀಯ ನೀ.
ಏ ಕರಿಯಪ್ಪ ಕರಿ ನೀ.
ಏ ಅಕ್ಕ, ಏ ಅಕ್ಕ, ಬಾಯ್ ಕಿರಿ ಕರಿಯಾತಾರ ನೋಡ್ದ ಇವ್ರ.
ರಾಜು, ಇದ ಹೆಣ್ಮಗಳು ನೋಡಿದ್ ನಾ ಮೊನ್ನೆ ಅಲ್ಲಿ ಬಸ್ ಸ್ಟ್ಯಾಂಡ್ನ್ಯಾಗ.
ಕರಿಯತ್ತಾರ ಅಕ್ಕೋರ.
ಯಾರ್ರಿ ನೀವ?
ನಾವ್ರಿ ಹೆಬ್ಬಳ್ಳಿ.
ಹೇಳಿದಿಲ್ಲ ಯಾಕಂತ ಹೇಳ್ದಾಗ ಈಗ ಗೊತ್ತೇ ಇಲ್ಲ. ಏ ಸುಳ್ಳು ಹೇಳ್ತಾನ.
ಏ ತಡಿವಲೇ, ನಾ ಹೇಳೋ ಮಟ ತಿಳ್ಕೊಟ ಪುರ್ಸತ್ ಐತಿಲ್ಲ ಮನುಷ್ಯಾಗ, ಅವ್ರ ಹೇಳಕತ್ತಾರ.
ಯಾರ್ರಿ?
ಮಾತಾಡ್ರಿ ಪಟ ಪಟ.
ಅಲ್ಲ, ನಾನು ಹೆಬ್ಬಾಳ ಹಾಕಾರ, ನಾನು ನಿಮ್ಮನ್ನ ಬಸ್ ಸ್ಟ್ಯಾಂಡ್ ನೋಡಿದ್ನಿ. ನೋಡಲ್ಲಿ ಮಕವ ನಮೂನಿ ಮಾಡತ್ತಾರ, ಹೆಬ್ಬಾಳರ ಅಂದ್ಕೊಳ್ಳಿ ಮಕವ ನಮೂನಿ ಮಾಡಕತ್ತಾರ ಅವ್ರ.
ಯಾ ಯಾ ಹೆಬ್ಬಳ್ಳಿ ರೀ?
ಬೈ ಮತ್ತ ಪರಿಚಯ ಇಲ್ಲದ ವ್ಯಕ್ತಿ ಬಂದ್ರ ಹಂಗ ಅದ.
ನೀವ ಮಂಜಣ್ಣಾರ್ ತಮ್ಮಾರಿ.
ಯಾ ಮಂಜಣ್ಣ? ಯಾ ಹೆಬ್ಬಳ್ಳಿ? ನಂಗ ಮಂಜಣ್ಣ ಹೆಬ್ಬಳ್ಳಿ ಗಿಬ್ಬಳ್ಳಿ ಗೊತ್ತಿಲ್ರಿ.
ಮಾತು ಮಾತು ತೊದಲಾಕತ್ತಾವ, ಮಾತು ತೊದಲಾಕತ್ತಾವ. ರಾಜ ಹೇಳೋದ್ ಕೇಳ, ಇವ್ರ ಮಂಜಣ್ಣನ ಹೆಣ್ಮಕ್ಳು, ಇವ್ರ ಗಂಡ ಐತಿ, ಇವ್ರನ್ನ ನೋಡಿದ್ದು ನಾನು ನೋಡಿ ಬಂದ ನಿನಗೆ ಹೇಳಿದ್ಲಿ.
ಲೇ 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 ಮಂದಿ ಮನಿ ಬಂದ್ ಕರ ಹೆಣ್ಮಕ್ಳಿಗೆ ಅಂದ್ಕ ನನ್ನ ಚಪ್ಪಲ್ ತಗೊಂಡ್ ಹೊಡಿಸಿಲ್ಲ ನೀನು. ಏ ಏ
ಲೇ ಹೆಣ್ಮಗಳು ಬಂದು ತೋರ್ಸಿದ್ರು ನಂಬಿಕಿಲ್ಲ ಲೇ ನನ್ನ ಮ್ಯಾಲ ನಿಮ್ಗೆ.
ನಂಬಿಕೆ ಇಲ್ಲ ನಂಗೆ ನೋಡಿಲ್ಲ, ಗೊತ್ತೇನಲ್ಲ ಆಕಿ.
ಆ ಹುಡುಗ ಬಂದು ತೋರ್ಸಾಕತ್ತಾನ ಮತ್ತೆ ಒಳ್ಳೆ ನಾಲ್ಕು ವರ್ಷ ಆತ್ ಬಾಳೆ ಮಾಡಾಕತ್ತಿ, ಎರಡು ಮಕ್ಕಳಾಗ್ಯಾವ ಅಂತಂದ.
ಇವನೇನ್ ಹೇಳ್ತಿ ಅವನ ಕಿಸಿ ಕಿಸಿ ನಗ
ಅವ್ರ ಮಕ ನೋಡಿದ್ರೆ ನನಗೆ ನೋಡಲ್ಲಿ ಡೌಟ್ ಬಂದಂಗ ಮಾಡಾಕತ್ತಾರ ಅವ್ರ. ಅಟ್ರ ತಿಳ್ಕೊಲಿ,
ಏ ಏನ ಏನ್ ಡೌಟ್ ರೀ? ನೀವು ಏನ್ ಮಾತಾಡತ್ತೀರಿ?
ನೋಡ
ಮನ್ಸನ ಗೊತ್ತಿಲ್ಲ ರೀ ನಿಮಗ?
ಯಾರ್ ಮಂಜಣ್ಣ ಗಿಂಜಣ್ಣ ನಂಗೆ ಯಾರು ಗೊತ್ತಿಲ್ಲ.
ನಿಮ್ ಗಂಡ ಹೌದಿಲ್ರಿ ಅಕ್ಕ?
ನಂಗ ನನ್ ಗಂಡ ಇಲ್ಲಿ ಇರೋಲ್ಲ, ದೂರ ಇರ್ತಾರ ಅವ್ರು.
ನೋಡ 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 ಸುಳ್ಳು ನಿಂದ.
ಏ ಸುಳ್ಳ ನಾಟಕ ಮಾಡಾಕತ್ತಾರಲಿ ಅವ್ರ.
ಅಯ್ಯೋ
ಅವ್ರ ಮನ್ಯಾಗಿಂದ ಗೊತ್ತೈತಿಲ್ಲ ನಿಮ್ ಗದ್ಲ ಸಂಬಂಧ ಅವ್ರಿಗೆ ಹೇಳಿರ್ಬೇಕು ಮಂಜನ.
ಏನ್ರಿ ಅಂತ ನಾಟಕ ಗೀಟಕ ಏನೇನ್ ಮಾತಾಡತ್ತೀರಿ ನೀವು? ಹೋಗ್ರಿ ಇಲ್ಲಿಂದ. ಏ ಹೋಗ್ರಿ ಹೋಗ್ರಿ ಇಲ್ಲಿಂದ.
ಏ ರಾಜಾ, ನಾಟಕ ಮಾಡತ್ತಾರಲಿ ಅವ್ರ, ಬಾ ಇಲ್ಲಿ. ಹೇಳುತ್ತೀದೈತಿಲ್ಲ ಅವ್ರ ಮುಂದೆ ಅದನ್ನ ಸುದ್ದಿ ಹೇಳೇ ಬೇಡ ಮತ್ತೆ.
ಏ ಬ್ಯಾಡ ಬಾಲಿಪ್ಪ, ಬ್ಯಾಡ ಬಾ.
ಲೇ ವೈನಿ, ನಿಮ್ಮ ವೈನಿಲೇ ಅವ್ರ
ಏ ಅಲ್ಲ ನಾತಕ ಬಾಲಿಪ್ಪ, ಹೋಗುಂಬ. ಎದಕ್ಕೆ ಹೇಳೋದು ಅವನ್ನ? ಹೇಳೇನು ಉಪಯೋಗ?
ಹೆಂಗ್ ವಿಚಾರ ಮಾಡ್ತಿಲ್ಲ ನೀನು?
ಬ್ಯಾಡ ಬಾ, ಬ್ಯಾಡ ಬಾ, ಹೋಗುಂಬ.
ಏ ಹೇಳೋದು ಕೇಳಾಟ ಹೇಳೋಣಂತ ಬ್ಯಾಡಂತೀಯ?
ಯಾರು ಬಿಡ್ಲಿ? ಯಾಕೆ ಏನು ಸುದ್ದಿ ಹೇಳಿ ಏನೈತಿ ಅವ್ರಿಗೆ?
ಅಣ್ಣ, ಅದೇನೋ ಸುದ್ದಿ ಅನ್ನತ್ತೀರಿ, ಏನದು?
ಮತ್ತೇನು ಸಂಬಂಧ? ಏನಿಲ್ಲ ಏನಿಲ್ಲ ತೋರಿ, ಅದು ಬೇರೆದಾರ ಸುದ್ದಿ ತೋರಿ, ನಿಮಗೆ ಅದಕ್ಕೆ ಬೇಕಾ?
ಹಾಂ ಏನಿಲ್ಲ ತೋರಿ, ಏನಿಲ್ಲ. ಹಾಂ
ಅಲ್ಲ, ಮಂಜುಗೆ ಏನಾರ ಆಗೇತೇನ?
ಯಾ ಮನ್ಸು ಏನು ಏನಿಲ್ಲ ತೋರಿ, ಏನಿಲ್ಲ.
ಮಂಜುಗ ನಿಮಗೇನು ಸಂಬಂಧ ಇಲ್ಲಲ್ಲ, ಮತ್ತೆ ಯಾಕೆ ನಿಮ್ಮ ಮಂಜುನ ವಿಚಾರ ಮಾಡಾಕತ್ತೀರಿ?
ಹಾಂ ಹಾಂ ಮತ್ತೆ ಯಾಕೆ?
ಅಣ್ಣ, ಅದ್ ಹಂಗಲ್ಲ, ಏನಾಗೇತ್ ಮಂಜು ಹೇಳ್ರಿಲ್ಲ, ಹಿಂಗ್ಯಾಕ್ ಮಾಡತ್ತೀರಿ?
ಏ ಗೊತ್ತಾತ ಈಗ ನಿಮ್ಮ ವೈನಿ ಹೌದನ ಅಲ್ಲ ಅವ್ರ?
ಇಲ್ಲ ಮಂಜು ಏನೇ ಹೇಳ್ಬಿಡ್ಲಿಪ್ಪ.
ಅಲ್ಲಿ ಮಂಜಣ್ಣಗೆ ಆಕ್ಸಿಡೆಂಟ್ ಆಗೈತ್ರಿ.
ಆಕ್ಸಿಡೆಂಟ್ ಆಗೈತಿ? ಎಲ್ಲಿ, ಹೆಂಗ?
ಹ್ಞೂ ರೀಪ, ಇಲ್ಲಿ ರೋಡ್ನ್ಯಾಗ ಗಾಡಿ ತೊಗೊಂಡ್ ಬರಾಕತ್ತೀನಿ ರೀ.
ವೈನಿಗೆ ಗೊತ್ತಾತ, ವೈನಿಗೆ ನಮಗೆ ನನ್ಗೆ ಗೊತ್ತಾತ.
有人，
ಗೊತ್ತಾತಿಲ್ಲ ಪಕ್ಕ.
ವೈನಿಯರ ಬ್ಯಾಗ್
ನಡ್ರಿ ಅಲ್ಲಿ ಮನಿಗೆ ಹೋಗೋಣ ನಡ್ರಿ,
ಅಲ್ಲ, ಅವ್ರಿಗೆ ಏನಾಗೈತಿ? ಬಾಳ್ ಪೆಟ್ ಹತ್ತೈತಿ?
ಬಾ ಹೇಳಕ್ ಆಗೋದು ತೋರಿ ವೈನಿಯರ, ನೀವು ಬ್ಯಾಗ್ ತೊಗೊಂಬರ್ರಿ, ಅಲ್ಲೇ ಹೋಗೋಣ, ಮನೆಗೆ ಹೋಗೋಣ್ರಿ. ಹಾಂ ಅಲ್ಲೇ ಭೇಟಿ
ಅಲ್ಲ, ಮತ್ ಬಾಳ್ ಪೆಟ್ ಅದು ಹತ್ತೈತೇನ ಅವ್ರ್ಗ?
ಹೇಳ್ತು ಅಲ್ಲೆಲ್ಲ ದಾರ್ಯಾಗ ಹೇಳ್ತು ನೋಡ್ರಿ.
ನಾವು ಮನಿಗೆ ಹೋಗೋಣ ನಡ್ರಿ, ನೀವು ಹೇಳು ನಡ್ರಿ.
ನಡಿ ನಡಿ, ವೈನಿ ಕರ್ಕೊಂಡು ಹೋಗ್ರಿ ಮನೆಗೆ.
ಅಲ್ಲಲ್ಲಿ ವೈನಿನ ಕರ್ಕೊಂಡು ಹೋಗಿ ಏನು ಮಾಡವ ಈಗ ನೀ?
ಈ ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರ್ಲಿ.
ನಿನಗೆ ಕನ್ಫರ್ಮ್ ಆಗ್ತಿಲ್ಲೋ ಸಾಕ,
ಇಲ್ಲಿ ನನಗೆ ಕನ್ಫರ್ಮ್ ಆಗೈತ್ಲಿ, ನಮ್ಮನ್ನ ಕನ್ಫರ್ಮ್ ಆಗ್ಬೇಕು ಬೇಡ.
ಕನ್ಫರ್ಮ್ ಮಾಡಿ
ವೈನಿ ಕರ್ಕೊಂಡು ಹೋಗಿ ಮನೆಗೆ ಹೋಗಿ ನೋಡಣ್ಣ ಹಿಂಗಿಂಗಂತ ಹೇಳಿದ್ವಿ ಅಂದ್ರೆ ನಮ್ಮ ಪೂಜೆ ನಾನ್ ನಮ್ಮ ಮನೆಗೆ ಕರ್ಕೊಂಡು ಹೋಗೋದ.
ಅಲ ಹಡಿಬಿಟ್ಟೆ.
ನನಗೆ ಚಾಲೆಂಜ್ ಹಾಕಿದ್ದಿಲ್ಲಿ ಮದ್ವೆ ಆಗಲ್ಲ ಅಂತೇಳಿ. ಇದ ಕಾವನ್ ನಂಬಿಕೆ ಬಂದೈತಿ.
ಮತ್ತ ಈಗ ಈಗ ಹೇಳಿದ್ದ ನಾನು ನಂಬಿಕೆ ಬಂತ ನಿನಗೆ?
ಕಾವನ್ಯಾಗ ಕಾವು ಹಾಕಿದ್ವಿ ಅಂದ್ರೆ ನಮ್ದು ಒಂದ್ ಸ್ವಲ್ಪ ಬೇಳೆ ಬೇಯ್ತೈತಿ.
ಹ್ಞೂ ಬಾ ಮತ್ತೆ ಹೋಗೋಣ ಬಾ, ಇಲ್ಲದ ನಾಟಕನ ಕೇಳಕತ್ತೀಯಲ್ಲ, ಹೇಳಿದ್ರೆ ಕೇಳೋದಿಲ್ಲ ಆತ.
ಬಾ.
ಏನ ಏನ್ ಮಾಡತ್ತೀಯ ನೀ ಇಲ್ಲಿ?
ಗಾಡಿ ವಯರ್ ಒಂದ್ ಕಿತ್ತಾವ.
ಹೌದು,
ನೀ ಹೊಂಟೆನ್ಪ ಶನಿವಾರ?
ಶನಿವಾರ ಯಪ್ಪ ಇವತ್ತು ಹೋಗ್ಬೇಕಲ್ಲ, ಹಣಮಪ್ಪನ ವಾರ ಗೊತ್ತತ್ತಲ್ಲ ನಿನಗ.
ಮರಯ, ಆ ರಾಜ ಒಬ್ಬವ ಮುಂಜ್ ಮುಂಜಾನೆನ ದೌಡ ನಂದು ಅರ್ಜೆಂಟ್ ಐತೆ ಅಂದವನಂದ್ರ ಧಾರವಾಡಕ್ಕೆ ಹೋಗ್ಬಿಟ್ಟಾನ.
ಧಾರವಾಡ?
ಹಾ, ಧಾರವಾಡಕ್ಕೆ ಹೋಗ್ಯಾನ. ಅದಕ್ಕೆ ನೀನು ದೌಡ್ ಬಾರು ಮರ, ಇವತ್ತ ಬಂದ್ಬಿಡ್ಬೇಕು ನೀನ.
ಹ್ಮ್. ಏ ಇಲ್ಲಿ ಇವತ್ತು ವಸ್ತಿ ಹೋಗಬೇಕನ?
ಅಟ್ಟು ಗದ್ದಿರ್ತೈತಿ ಎಲ್ಲಿ ಅದ
ಏ ಮತ್ತ ಅಲ್ಲಿ ಏನೋ ದೇವ್ರ ದರ್ಶನ ಆಗ್ಬೇಕು ಬೇಡ, ಏನ್ ಹಂಗ ಬಂದ್ಬಿಡ್ದು ಹೋಗಿರ್ತಾವ ತಂಗುಡ್ಲಿ ಅಂದ್ರೆ ಏನಪ್ಪ ಏನು ನೀನು ಈಗ ಎಲ್ಲಿ ನೀವು ರಾಜ ಎದಕ್ಕೆ ಈಗ ಹೇಳದಕ್ಕೆ ಕೇಳ್ದೆ ಇವ?
ಮರಯ. ಏ ಏನ ಸಾಲಿ ಕೆಲಸ ಐತೆ ಅಂತ ಹೋಗ್ಯಾನ ನೋಡ.
ಅಲ್ಲಪ್ಪ ಧಾರವಾಡಕ್ಕೆ ಹೋಗ್ತಾರ ನಂಗೆ ಹೇಳಂತ ಹೇಳಿ ಹೋಗ
ಏ ಅರ್ಜೆಂಟ್ ಅವಂದು ಕಾಲೇಜ್ ಏನೈತೆ ಅಂತ ಹೋಗ್ಯಾನ.
ಹೋಗಿದಾನು
ನೀನು ಅಟ್ಟು ದೌಡ್ ಬಾರು ಮರ, ನಾಳೆ ನಾವು ಎಮ್ ಎಲ್ ಎ ಮನಿಗೆ ಹೋಗ್ಬೇಕ.
ಎಮ್ ಎಲ್ ಎ ಕಡೆ ಹೋಗ್ಬೇಕನ್ನಿ.
ಹಾ, ನಮ್ಮ ಎಮ್ ಎಲ್ ಎ ಮನಿಗೆ ಹೋಗ್ಬೇಕ ನಾ. ಇದು ಶನಿವಾರ ಯಾಕಾರ ಬರ್ತೈತೆ ಅಂತ ನೋಡು.
ಈ ದುಮ್ಶ, ನೀ ಇಲ್ಲೇ ಕುಂತಿಲ್ಲ, ಮಕ್ಕಳು ಕರ್ಕೊಂಡ್ ಬರೋಕ್ ಸಾಲ್ಯಾಗಿಂದ ಹೋಗ್ ಎಷ್ಟು
ಆಯ್ತು, ಕರ್ಕೊಂಬರ್ತಾನ.
ವೈನಿ ಆತೇನ್ರಿ?
ಕೊಟ್ನೆ. ಆತ ಆತ
ಗೊತ್ತಾಗಿ ಸುದ್ದಿಗೆ ಒಟ್ಟು ಫುಲ್ ಎಗ್ ರೈಸ್ ತಿನ್ಸಿರ್ಪ ನಿನಗೂ ಫುಲ್ ಆತ್ ನೋಡು.
ಹೋಗ್ಲೇ.
ಮಾತಾಡಿ ಏನೈತೆ ಸುದ್ದಿ ನಿಂದು?
ಸ್ವಲ್ಪ ಜಲ್ದಿ ಬ ಹೋಗೋಣ ನಡ್ರಿ.
ಆತ ಆತ್, ಮಕ್ಕಳು ಕರ್ಕೊಂಡ್ ಬರ್ಲಿ.
ಯಾಕೋ ಮಮ್ಮ ನೀ ಈಗ ಬಂದಿ?
ಹ್ಞೂ ಈಗ ಬನ್ನಿ. ನೀ ಆ ಕಡೆ ಹೊಂಟ್ಲ್ಯಾ?
ಏ ಇಲ್ಲೇ ಮತ್ತು ನಿನ್ನ ಮಕ್ಕಳನ್ನ ಕರ್ಕೊಂಬರಾಕ ಹೊಂಟೀನಿ.
ಹುಡುಗರು ಏ ಸಾಲಿ ಹೋಗಿದಾವು, ಮತ್ತು ಅವ್ರನ್ನೇ ಕರ್ಕೊಂಬರಕ್ಕೆ ಹೋಗ್ಯಾ?
ಹ್ಞೂ, ಸಾಲಿ ಹೋಗಿದ್ರ. ಏ ಮತ್ತೇನೋ ನಿನ್ನ ತಮ್ಮದು ಬಂದಾರ ನೋಡ.
ನಮ್ಮ ತಮ್ಮ
ಹಾಂ,
ಯಾರು ಹೇಳಿದ್ರು ನಿನ್ಗೆ?
ಏ ಅಲ್ಲಿ ಬಂದಿರಪ್ಪ ಅವ್ರು, ನಿಮ್ಮ ಮನೆಗೆ ಕರ್ಕೊಂಡು ಹೋದ್ನ್ಯಾ.
ನಮ್ಮ ತಮ್ಮ ಬಂದಿದ್ದ, ಅವರು ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೆ.
ಹ್ಞೂ.
ಏನು ಅದೇ ಅಲ್ಲಿ ನಾ ತುಡುಗ್ಲಿ ಇದೆಲ್ಲ. ಅಯ್ಯೋ ನಮ್ಮ ತಮ್ಮ ಬಂದಾನೀಗ ಅಲ್ಲಿ ಏನು ಅದೇ ಹೋಗಿ
ಮಾತಾಡ್ಸ ಅಳಕತ್ತಾರ ಅವ್ರು ನಿಮ್ಮ ವೈನಿ.
ಹೋಲ್ ಬಿಡ್ರಿ ವೈನಿಯಾರ. ಎಷ್ಟು ವರ್ಷ ಆತ್ರಿ ನೀವು ಮದ್ವೆಯಾಗಿ?
ನಾಲ್ಕು ವರಸ ಆತ.
ಮತ್ ಮನಿಗೆ ಬಂದ್ ಬಿಡ್ಬೇಕಿಲ್ರಿ, ಯಾಕೆ ಇಲ್ಲಿ ಇದು ಈ ಸಣ್ಣ ಇದ್ರಾಗ ಕುಂತ್ರಿ?
ಮತ್ ಮನ್ಯಾಗ ಏನು ನಡೆಯೋಲ್ಲಂತಲ ಹೆಣ್ಮಕ್ಳು, ಅದಕ್ಕ.
ಓ ಅದೊಂದು ಐ
ರೀ ರೀ ನಿಮ್ಗೇನ್ ಆಗಿಲ್ಲ?
ಈ ಏನಾಗಿಲ್ಲ ಏನಾಗಿಲ್ಲ ಏನಾಗಿಲ್ಲ.
ಅಯ್ಯೋ,
ಹಾಂ
ಅಣ್ಣ ಇದ ನಿಮ್ದು ಆಂಜನೇಯದ್ರಿ ಬೆಟ್ಟ.
ಗಪ್ಪ,
ಇವ್ರು ಹೇಳಿದ್ರು ನಿಮ್ಗೆ ಏನೋ ಆಗೇತಿ ಆಕ್ಸಿಡೆಂಟ್. ಏನ್ರಿ ನಿಮ್ಗೆ ಗೊತ್ತಾಗಲ್ಲ?
ತಡ್ರಿ ವೈನ್ಯಾರ, ತಡ್ರಿ ವೈನ್ಯಾರ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಏನಾಗಿಲ್ಲ ಗಪ್ರಿ, ಏನಾಗಿಲ್ಲ ಗಪ್ಪ.
ನಿಮ್ ಮನಿಗ್ ನಮ್ಮ ಮನಿಗೆ ನಿಮ್ ಒಯ್ದ ನಾವ. ಹಾ ತಡ್ರಿ ಅಣ್ಣ, ಇದ ನಿಂದ ಆಂಜನೇಯದ್ರ ಬೆಟ್ಟ.
ಏನ ಧಾರವಾಡ ಬರ್ತಾ ಇದೆ. ಹಾ
ಹಾಂ ಕುಂಡ್ರಲ್ಲ.
ಅಲ್ಲ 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 ಅಲ್ಲ, ಬಾ ಇಲ್ಲಿ ಅಣ್ಣಾಗ ಹೇಳ್ತೇನೆ ನಾನು.
ನಾಲ್ಕು ವರ್ಷ ಆತ ಮದುವೆ ಆಗಿ ಎರಡು ಮಕ್ಕಳು ಮಾಡ್ಕೊಂಡಾನ.
ನೋಡ, ನಾಲ್ಕು ವರ್ಷ ಇಲ್ಲ, ಒಂದ್ ಈಟು ಗೊತ್ತಾಗಲಂಗ.
ಯಾರಿಗೆ ಹೇಳ್ಬೇಡ, ಯಾರಿಗೆ ಹೇಳ್ಬೇಡ, ಅಣ್ಣಾಗ ಹೇಳ್ಬಾಡಲೇ, ಅಣ್ಣಾಗ ಹೇಳ್ಬೇಡ.
ಆ ಹೇಳ್ತೇನೆ ಬಾ ಇಲ್ಲಿ ಅಣ್ಣಾಗ, ನಾನ ಹೇಳ್ತೇನೆ ಈಗ. ಹಾ ಜಿಗ್ ಜಿಗದ ಜಿಗ್ ಜಿಗದ ಬೈತಿರ್ತಿಲ್ಲ ನಂಗೆ ಮನ್ಯಾಗ ಇಲ್ಲಿ.
ಹ್ಞೂ
ಬಾ ಈಗ ನಾ ಬೈಸ್ತೇನೆ. ಸಣ್ಣ ಸಣ್ಣ ಅಂತೇಳಿ ಸಲಿಗೆ ಕೊಟ್ರೆ ಹಿಂಗ್ ಮಾಡ್ತಿದ್ಯಾ?
ಬೈತೆ ಮನ್ಯಾಗ ಅಣ್ಣಾಗ ಹೇಳಿ ಬೇಸಸ್ತೇವೆ ಮತ್ತನ.
ಬಾ ಬಾ, ಅಣ್ಣಾಗ ಹೇಳ್ತೇನೆ ಬಾ.
ಹಾಂ, ನಿಮ್ಮ ಪೂಜಾ ಧಾರವಾಡ ಪೂಜಾ ಪೂಜಾಗ ಹೇಳ್ತಾರೆ ತಗೋ.
ಅಣ್ಣ
ಪೂಜಾ
ನಿಂಗೆ ಹೆಂಗ್ ಗೊತ್ತಾತ್ಲಿ ಇದು?
ಹೇ ನಂಗ ಇದೇ ಮಹಾನ್ ಭವನ ಹೇಳ್ದ ಗೊತ್ತಾತ.
ನಿಂಗೆ ಯಾಕೆ ಹೇಳಿದ್ರು ಅಣ್ಣ ಇದ್ರೆ? ಹಾ ಏನ್ಲೇ ನನ್ ಕೂಡ ಇದಕ್ಕೊಂದು ನನಗ ಬದ್ನಿ ಕೂಟ ಇಟ್ಟೆ
ಏ ಇದ್ದಿದ್ದ ಹೇಳೇನ್ಲಿ, ಬೇರೆ ಬೇರೆನಾ? ಮತ್ತ ಅವಂದ್ ಹೇಳೇನಿ, ನಿಂದ್ ಹೇಳೇನಿ.
ಅಲಾ ಹಳಿ ಬಿಟ್ಟಿ ನಾವ್ ಸಾಕಿದ ಗಿನಿ ನಮ್ಗ ಬೆನ್ನಿಗ್ ಚುಂಚಿ.
ಏನಾರ ಯಾಕಾಗ ಬರ್ತ ಅಣ್ಣಾಗ ಹೇಳಕ್ ಹೋಗ್ಬೇಡ. ಅಣ್ಣಾಗ ಹೇಳಿ ಪೂಜಾ ಅದಕ್ಕೆ ಏನೈತಲ್ಲ, ನೀ ಪೂಜಾನ ಮದುವೆ ಹಾಕಿಲ್ಲ, ಹಾಂ ಪೂಜಾಗ ನಿನಗೆ ಇಬ್ಬರಿಗೂ ಮದುವೆ ಮಾಡಿಸ್ಕೊಡ್ತಾನ.
ಹೇಳಲ್ಲ ನಾ, ಹೇಳಲ್ಲ. ಹಾ ಅಣ್ಣ.
ಏನ ಚಿಂತೆ ಮಾಡಕ್ ಬೇಡ, ಅಣ್ಣಾಗ ಹೇಳ್ಬೇಡ.
ಆ, ಇಲ್ಲ ಏನ್
ನಡಿ ಹೋಗೋಣ.
ನಡ್ರಿ ಇಬ್ರು ಸಾರ್ಕೊಲ ಆಗಿರಿ,
ನಂಗೆ ಏನ್ ಗೊತ್ತೇ ಇಲ್ಲ.
ಏ ಬಾ. ಹಾಂ
ನಡ್ರಿ ಮನಿಗ್ ನಡ್ರಿ, ಸ್ಯಾರಿ
ನಡಿ ನಡಿ, ನೀವು ಊರಿಗೆ ಹೋಗ್ಲೆ.
ಬಾ.
ನಂಗೆ ಏನ್ ಗೊತ್ತೇ
ಏ
ಹಾಂ
ಇಲ್ಲ, ನಾ ಧಾರವಾಡಕ್ ಬಂದೇ ಇಲ್ಲ.
ಬಾ
ಹೌದು, ಹಾಂ ಧಾರವಾಡ ಬಂದಿರಾ?
ಹಾ ನಾ ಧಾರವಾಡಕ್ ಬಂದೇ ಇಲ್ಲ,
ಏ
ಅಣ್ಣ, ನೀವು ನಡ್ರಿ,
ನಾ ಇಲ್ಲಿ ಬಂದೇ ಇಲ್ಲ.
ನಾ.
ಆತಿಲ್ಲ ಬರೋರಿ, ಆತ ನಡ್ರಿ ನಡ್ರಿ.
ಅಣ್ಣ ನಂಗೆ ಭೇಟಿ ಆಗಿಲ್ಲ.